ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ನಮ್ಮದು ಒಂದು ದಿನದ ಟ್ರಿಪ್ಪಿನ ಮುಂದುವರೆದ ಭಾಗ. ನಾವು ಸಿಗಂದೂರು ಚೌಡೇಶ್ವರಿ ಆದ ನಂತರ ಮುಂದೆ ಬಳೆ ಪದ್ ಬಳೆ ಪದ್ಮಾವತಿ ಹೋಗ್ಬೇಕಂತ ಅಂದ್ಕೊಂಡೇವ್ರಿ. ದಾರಿ ಮಧ್ಯದಲ್ಲಿ ಜೋಗ್ ಫಾಲ್ಸ್ ಕೂಡ ಸಿಗ್ತೈತಿ ನಮಗೆ. ಅಲ್ಲಿ ಭಾಳ ರಶ್ ಇರೋದ್ರಿಂದ ನಾವು ಯಾಕೆ ಡೀಟೇಲ್ ಆಗಿ ಬಳೆ ಪದ್ಮಾವತಿನ ನೋಡ್ಕೊಂಡು ಬರಬಾರ್ದು ಅಂಥೇಳಿ ನಾವು ಅಲ್ಲಿಗೆ ಹೋದ್ವಿ ರೀ. ಈ ವಿಡಿಯೋದಾಗ ನಮಗೆ ಬಳೆ ಪದ್ಮಾವತಿ ಅಮ್ಮನವರ ಬಗ್ಗೆ ತಿಳಿದಷ್ಟು ಗೊತ್ತಿರುವಷ್ಟು ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಸಿಗಂದೂರು ಚೌಡೇಶ್ವರಿ ದರ್ಶನ ಮುಗಿಯುವಷ್ಟರಲ್ಲಿ ಊಟದ ಟೈಮ್ ಆಗಿತ್ತು. ಹಾಗಾಗಿ ನಾವು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನದಲ್ಲಿ ಪ್ರಸಾದ ಸಿಗ್ತೈತಿ ಅಂದರು. ಮನೆಯಲ್ಲಿ ಮಾಡ್ಕೊಂಡು ಹೋಗಿದ್ದು, ನಾವು ಯಾವಾಗಲಾದರೂ ಊಟ ಮಾಡ್ಬೋದು. ಆದರೆ ಅಮ್ಮನವರ ಸನ್ನಿಧಿಯಲ್ಲಿ ದೊರೆತಂಥ ಪ್ರಸಾದ ನಮಗೆ ಸಿಗೋಂಗಿಲ್ಲ ಅಂಥೇಳಿ ನಾವೇನು ಮಾಡಿದ್ವಿ, ಜೋಗ್ ಫಾಲ್ಸ್ನ ಸ್ಕಿಪ್ ಮಾಡಿ ನಾವು ಬಳೆ ಪದ್ಮಾ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ ಪಯಣನ ಬೆಳೆಸಿದ್ವಿ. ನೋಡ್ರಿ, ಇದು on the way Jog Falls. ನಾವೀಗ ಸದ್ಯ ಜೋಗ್ ಫಾಲ್ಸ್ನ ನೋಡೋಂಗಿಲ್ಲ. ಹಾಗಾಗಿ ನಾವು ಸೀದಾ ಎಲ್ಲಿ ಹೊಂಟೀವಿ ಅಂದ್ರೆ ಈಗ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ ಹೊಂಟೇವಿ. ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಅಂದ್ರೆ ಬಳೆಗಳ ಹುತ್ತದಲ್ಲಿ ಬಳೆಗಳಿಂದನ ಆವೃತ್ತಿಯಾಗಿರೋಂತಹ ಅಮ್ಮನವರ ದೇವಸ್ಥಾನ. ನೋಡೋಣ ಬರ್ರಿ, ಅಲ್ಲೇ ಹೆಂಗೆಂಗೆ ಐತಿ, ಅಮ್ಮನವರ ಬಗ್ಗೆ ಏನೇನು ಇನ್ಫಾರ್ಮೇಷನ್ ನಮಗೆ ಸಿಗ್ತೈತಿ, ಆಮೇಲೆ ನಾವು ಹೆಂಗೆ ಅಲ್ಲೇ ದರ್ಶನ ಮಾಡ್ತೀವಿ ಅನ್ನೋದನ್ನು ನೋಡೋಣ್ರಿ.
ಸ್ಟಾರ್ಟ್ ಆಗೈತೆ ವಿಡಿಯೋ. ಕಾರಿ ಪ್ಲೀಸ್ ಜಲ್ದಿ ಮಾಡ. ಏ ಮಾಡ್ ಹೇಳ.
ಗಾಡೀಲಿ ಟೈಮ್ ಪಾಸಿಗೋಸ್ಕರ ನಮ್ಮ ತಮ್ಮಗೆ ಕಾಮಿಡಿ ಮಾಡ ಕಾಮಿಡಿ ಮಾಡ ಅಂಥೇಳಿ ರೇಗಿಸ್ಕೊಂತ ನಾವು ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಿಗೆ ತಲುಪಿದ್ವಿ ರೀ.
ಈ ಕಡೆ ಹೊಳ್ ಬನ್ನಿ, ಹಂಗ ಹೇಳ. ಏ ಹೇಳಪ್ಪ ಡೈಲಾಗ್. ಬ್ಯಾಡ ಹೇಳ.
ಪಾರ್ಕಿಂಗ್ ಕೂಡ ಈಸಿಯಾಗಿ ಸಿಕ್ತು, ಯಾಕಂದ್ರೆ ನಡೆಯೋ ಅವಶ್ಯಕತೆ ಇಲ್ಲ.
ಹ್ಞೂ ನೋಡು.
ಗುಡಿ ಮುಂದೆ ದೊಡ್ಡದೊಂದು ಆವರಣ ಐತಿ, ನಿಮಗೆ ಬೇಕಾದಂಗೆ ನೀವು ಪಾರ್ಕ್ ಮಾಡ್ಕೋಬೋದು. ಆಮೇಲೆ ಬಳೆ ಪದ್ಮಾವತಿ ಅಮ್ಮನವರು ನೋಡ್ರಿ, ನಮ್ಮ ಅಜ್ಜಿ ಕೂಡ ಆ ದೇವಸ್ಥಾನ ನೋಡಬೇಕು ಅಂಥೇಳಿ ಭಾಳ ಆತುರದಿಂದ ಬಂದಾರ್ರಿ. ಆಮೇಲೆ ನಾವೇನು ಮಾಡಿದ್ವಿ, ಊಟದ ಟೈಮ್ ಆಗಿತ್ತು, ಮಕ್ಕಳಿಗೆಲ್ಲ ಹಸಿವಾಗಿತ್ತು. ಹಾಗಾಗಿ ನಾವು ಮೊದಲು ದರ್ಶನಕ್ಕಿಂತ ಮೊದಲು ಪ್ರಸಾದನ ಊಟ ಮಾಡಿದ್ರಾತ ಅಂಥೇಳಿ ನಾವು ಪ್ರಸಾದಕ್ಕೆ ಕ್ಯೂ ಹಚ್ಚಿದ್ವಿ ರೀ. ಅರ್ಧ ಗಂಟೆ ನಂತರ ನಮಗೆ ಪಾಳೆ ಸಿಕ್ತು. ಆಮೇಲೆ ಊಟ ಕೂಡ ಮಾಡಾತ್ವಿ. ಅನ್ನ ಮತ್ತು ಕುಂಬಳಕಾಯಿ ಸಾರು ಜೊತೆಗೆ ಉಪ್ಪಿನಕಾಯಿ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿತ್ತು. ಆಮೇಲೆ ಊಟ ಮುಗಿಸ್ಕೊಂಡು ಬಳೆ ಪದ್ಮಾವತಿ ಅಮ್ಮನವರ ದರ್ಶನಕ್ಕೆ ಅಂಥೇಳಿ ಬಂದ್ವಿ ರೀ. ನೋಡ್ರಿ, ಇಲ್ಲೇ ಭಾಳ ಅಂದ್ರೆ ಭಾಳ ರಶ್ಶು. ವೀಡಿಯೋ ಮತ್ತು ಫೋಟೋ ತೆಗ್ಯಾಕ ಅವಕಾಶ ಇರಲಿಲ್ಲ ಒಳಗಡೆ, ಗರ್ಭಗುಡಿ ಒಳಗಡೆ. ಹಾಗಾಗಿ ಹಂಗೂ ಹಿಂಗೂ ಸ್ವಲ್ಪ ಸಾಧನೆ ಮಾಡಿ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ವಿ ರೀ. ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಹೆಂಗೆ ಉಗಮವಾತು ಅಂದ್ರೆ, ಹೆಬ್ಬೈಲಿನಲ್ಲಿ ಇವ್ರದ್ದು ಹುತ್ತದೊಳಗೆ ಇತ್ತಂತ್ರಿ ಗುಡಿ ಮೊದ್ಲು. ಅಲ್ಲೇನೋ ನೀರು ನೀರು ಅವ್ರ ಜಲಾವೃತಿ ಆಗಿರೋದ್ರಿಂದ ಅಲ್ಲಿಯವ್ರು ಏನು ಪೊಲೀಸರೆಲ್ಲ ಸೂಚನೆ ಕೊಟ್ರಂತೆ, ಈ ಜಾಗದಲ್ಲಿರೋ ದೇವಿನ ನೀವು ಒಡನ್ ಬೈಲಿಗೆ ಟ್ರಾನ್ಸ್ಫರ್ ಮಾಡಿರಿ ಅಂತ ಹೇಳಿದ್ರಂತ್ರಿ. ಹಾಗಾಗಿ ಒಡನ್ ಬೈಲಿಲಿ ತಂದು ಮೂರ್ತಿನ ಇಟ್ರಂತ್ರಿ. ಅಲ್ಲಿ ಕೂಡ ಹುತ್ತ ಬೆಳೀತಂತ್ರಿ. ಆಮೇಲೆ ಅಲ್ಲಿ ಅಮ್ಮನವರ ಲಕ್ಕಿ ವೃಕ್ಷ ಅಂತ ಐತ್ರಿ, ಭಾಳ ಲಕ್ಕಿ ಐತದ. ಈ ಹಾ ಆ ಲಕ್ಕಿ ಹೂವು ಅಥವಾ ಕಾಯಿನ ನಾವೇನಾದರೂ ಹಾಲಲ್ಲಿ ಹಾಕಿದ್ರೆ ಅದು ಕಪ್ಪಾಕೈತಂತ್ರಿ ಹಾಲು. ಆಮೇಲೆ ನೋಡ್ರಿ, ಇದು ಮುಕ್ತಿ ನಾಗ ಅಂಥೇಳಿ ಅದ್ರದ್ದು ಭಾಳ ಪವಾಡ ಐತ್ರಿ. ಅಲ್ಲಿ ವಿಡಿಯೋ ಮತ್ತು ಫೋಟೋ ತೆಗಿಯಂಗಿಲ್ಲ. ಆಮೇಲೆ ತುಲಾಭಾರ ನಡಿತೈತಿ ಇಲ್ಲಿ ಕೂಡ. ಆಮೇಲೆ ನವಗ್ರಹ ಮಂಟಪ ಐತಿ. ಆಮೇಲೆ ಬಳೆ ಪದ್ಮಾವತಿ ಅಮ್ಮನ ಹತ್ರ ನೀವು ಏನೇ ನಿಮ್ಮ ಸಂತಾನದ ಬಗ್ಗೆ ಆಗಲಿ, ಮದುವೆ ಬಗ್ಗೆ ಆಗಲಿ, ಯಾವುದೇ ಹರಕೆನ ನೀವು ಮಾಡ್ಕೊಂಡ್ರಿ ಅಂದರೆ ಇಲ್ಲೇ ಸಾವಿರದ ಎಂಟು, ಐದು ಸಾವಿರದ ಎಂಟು ಹಿಂಗೆ ಬಳಿನ ತಂದು ದೇವಿಗೆ ಅರ್ಪಿಸ್ಬೇಕಂತ ಹೇಳ್ತೇವೆ ರೀ. ಎಲ್ಲ ಆಫೀಸ್ ಒಳಗೆ ನಿಮಗೆ ಪೂಜೆ ವಿಧಾನದ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತಾರೆ. ನೀವು ಕಚೇರಿಗೆ ಒಮ್ಮೆ ಭೇಟಿ ಕೊಡ್ರಿ. ಇಲ್ಲಾಂದ್ರೆ ಡಬ್ಲ್ಯೂ ಡಬ್ಲ್ಯೂ ಬಳೆ ಪದ್ಮಾವತಿ ಅಮ್ಮನವ್ರದ್ದು ವೆಬ್ಸೈಟ್ ಐತಿ, ಅದಕ್ಕೆ ಲಾಗಿನ್ ಆಗಿ ಇನ್ಫಾರ್ಮೇಷನ್ ನೋಡ್ಬೋದು. ನಮ್ಮ Janani ನೋಡ್ರಿ, ಅಲ್ಲಿ ಗ್ರೌಂಡ್ನಾಗ ಎಲ್ಲರೂ ಕಲ್ಲಿನಿಂದ ಮನೆ ಕಟ್ಟಿರೋದ್ರಿಂದ ನಮ್ಮ Janani ಕೂಡ ಮನೆ ಕಟ್ಟಿದ್ಲು ರೀ ಕಲ್ಲಿನಿಂದ. ಆಮೇಲೆ ಅಮ್ಮನವ್ರ ಬಗ್ಗೆ ಹೇಳ್ಬೇಕಂದ್ರೆ ಈ ಅಮ್ಮನವರ ಸನ್ನಿಧಿಯಲ್ಲಿ ನಾಗಪೂಜೆನೂ ಮಾಡ್ತಾರೆ. ಅಂದ್ರೆ ನಾಗದೋಷ ಇದ್ದವ್ರದ್ದು ಸಂತಾನ ಪೂಜೆ, ಆಮೇಲೆ ಆಯುರ ಆರೋಷ ಆರೋಗ್ಯದ ಪೂಜೆ ಮಾಡ್ತಾರೆ. ನೀವು ಈ ಗುಡಿಗೆ ಭೇಟಿ ಕೊಡಬೇಕು ಅಂದ್ರೆ ಅಥವಾ ಪೂಜೆ ಮಾಡಿಸ್ಬೇಕಂದ್ರೆ ಏಳು ದಿನ ಮುಂಚೆ, ಏಳು ದಿನದ ನಂತರ ಮಾಂಸವನ್ನು ಸೇವಿಸೋಂಗಿಲ್ರಿ. ಆಮೇಲೆ ಇಲ್ಲಿ ದೇವಿ ನಾಲ್ಕು ದಿಕ್ಕಲ್ಲೂ ದೇವಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡ್ಯಾರಿ. ನಡುವ ಹುತ್ತು ಮತ್ತು ಬಳೆಯಿಂದ ಆವೃತ್ತಿಗೊಂಡಂತಹ ದೇವಿದು ಇದು ಐತ್ರಿ, ಏನ್ರಿ ಮೂರ್ತಿ ಐತಿ. ಅದು ಭಾಳ ಯಾರು ಮುಟ್ಟಿಸ್ಕೊಡಂಗಿಲ್ಲ, ನಾವಷ್ಟು ಕೈ ಮುಗಿಬೇಕು. ಆಮೇಲೆ ನೋಡ್ರಿ, ಇದು ವೆಬ್ಸೈಟಿಗೆ ಹೋಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಬೋದು. ಆಮೇಲೆ ಇಲ್ಲಿಗೆ ಬರೋರಿಗೆ ಗುಡಿಗೆ ಭಾಳ ರೂಲ್ಸ್ ಐತ್ರಿ. ಪಂಚೆ ಹಾಕೋಬೇಕು, ಸೀರೆ ಹಾಕೋಬೇಕು. ಆಮೇಲೆ ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೂ ಕೂಡ ಲಂಗ ದಾವಣಿ, ಆಮೇಲೆ ಪಂಚೆ ವಸ್ತ್ರ ಶಲ್ಯ ಧರಿಸ್ಬೇಕು. ಆಮೇಲೆ ಏನಾರ ನಾವು ಪೂಜೆ, ನಾಗದೋಷ ಪೂಜೆ ಮಾಡ್ಬೇಕಂದ್ರೆ ಎರಡು ಸಾವಿರದ ಎರಡು ನೂರನ್ನು ಪೇ ಮಾಡಬೇಕು. ಆಮೇಲೆ ಪೂಜೆನ ರದ್ದು ಮಾಡೋಂಗಿಲ್ಲ. ಅದ್ರ ಜೊತೆಗೆ ಐದುನೂರು ರೂಪಾಯಿನ ಸೇರಿಸಿ ನಾವು ದೇವಿಗೆ ಆಫೀಸ್ ಒಳಗೆ ಕೊಡ್ಬೇಕ್ರಿ. ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಕಚೇರಿ ಒಳಗೆ ಹೇಳ್ತಾರೆ ರೀ. ಆಮೇಲೆ ದೇವಿಗೆ ಬಳೆ ಅಂದ್ರೆ ಭಾಳ ಇಷ್ಟ ಅಂತ್ರಿ. ಹಾಗಾಗಿ ಹರಕೆ ರೂಪದಾಗ ನಾವೇನು ಮಾಡ್ತೇವೆ ಅಂದ್ರೆ ಅವ್ರಿಗೆ ಭಕ್ತಿಗೆ ಅನುಗುಣವಾಗಿ ಬೇಡ್ಕೊಂಡಿರ್ತಾರೆ ರೀ. ಹಾಗಾಗಿ ಆಮೇಲೆ ಅಮ್ಮನವ್ರು ಹೆಂಗೆ ಉದ್ಭವವಾದರು, ಎಲ್ಲಿ ಬಂದು ನೆಲೆಸಿದ್ರು ಅನ್ನೋದು ಎಲ್ಲ ಐತ್ರಿ. ಆಮೇಲೆ ನಾಲ್ಕು ದಿಕ್ಕಿಗೂ ದೇವತೆಯ ವಿಗ್ರಹ ಐತಿ. ಇಲ್ಲೆಲ್ಲ ಪರಿವಾರದ ದೇವತೆಗಳದವು ನೋಡ್ರಿ. ಸಂಪತ್ನಾಗ ಈ ರೀತಿಯಾಗಿ ಅಲ್ಲಿ ಪರಿವಾರದಂಥ ದೇವರದವ್ರಿ. ಮಾಸ್ತಿ, ಆಮೇಲೆ ಚೌಡಿ ಅಂತ್ರಿ. ಆಮೇಲೆ ಭೂತರಾಜರ ಸನ್ನಿಧಿ. ಅಲ್ಲಿ ಎಲ್ಲ ಜನ ಏನು ಅನ್ನತ್ತಿದ್ರು, ನೋಡಾಕ ಭಯ ಆಕೈತಿ ಭೂತರಾಜರ ಸನ್ನಿಧಿ ಅಂಥದ್ದೇನು ವಿಶೇಷತೆ ಐತಿ ಅಥವಾ ಏನು ಹೆದರಿಕೆ ಐತೆ ನಮಗಂತೂ ಗೊತ್ತಾಗ್ಲಿಲ್ಲ ರೀ. ಯಾಕಂದ್ರೆ ಏನಾದರೂ ಇನ್ಫಾರ್ಮೇಷನ್ ಕೇಳಿದ್ರೆ ನೀವು ಆಫೀಸಲ್ಲಿ ಕೇಳ್ರಿ, ಆಫೀಸಲ್ಲಿ ಕೇಳ್ರಿ ಅಂತ ಅನ್ನತ್ತಿದ್ರಿ. ನೋಡ್ರಿ, ಬುದ್ಧನ ವಿಗ್ರಹದ ಮೇಲೆ ಕೂಡ ಏನೈತಿ ನಾಗರಹಾವಿಂದ ಐತಿ. ನಾಗದೋಷ ಪರಿಹಾರ ಆಗ್ಬೇಕಂದ್ರೆ ಬೆಸ್ಟ್ ಪ್ಲೇಸ್ ಅಂದ್ರೆ ಬಳೆ ಪದ್ಮಾವತಿಗೆ ನೀವು ಒಮ್ಮೆ ಭೇಟಿ ಕೊಡ್ರಿ. ಈ ಬಳೆ ಪದ್ಮಾವತಿ ಅಮ್ಮನವರದು ಈ ಇತ್ತೀಚೆಗೆ ಅಂತೂ ನಮ್ಮ ಸುತ್ತಮುತ್ತಲು ಹಾವೇರಿ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ ಇಲ್ಲೆಲ್ಲ ಜನರು ಹೋಗಿ ಅನ್ನದಾನ ಮಾಡ್ತಾರೆ ರೀ. ಹನ್ನೊಂದು ಸಾವಿರ ಡೆಪಾಸಿಟ್ ಇಟ್ಟು ಬರ್ತಾರೆ ರೀ. ಪ್ರತಿದಿನವೂ ಇಲ್ಲೇ ಪ್ರಸಾದ ಇರ್ತೈತೆ ರೀ. ನಮಗಂತೂ ದರ್ಶನ ಮಾತ್ರ ಭಾಳ ಚಂದ ಆತು. ಬಳೆ ಪದ್ಮಾವತಿ ಅಮ್ಮನವ್ರನ್ನ ನೋಡಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಹಾಗಾಗಿ ಪೂರ್ತಿಯಾಗಿ ಡೀಟೇಲಾಗಿ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ನೋಡಿಕೊಂಡು ಪ್ರಸಾದನ ಮಾಡ್ಕೊಂಡು ಬಂದ್ವಿ ರೀ. ನೆಕ್ಸ್ಟ್ ನಾವು ಸಾಯಂಕಾಲ ಐದು ಗಂಟೆ ಒಳಗಾಗಿ ಜೋಗ್ ಫಾಲ್ಸಿಗೆ ಬಂದ್ವಿ ರೀ. ಜೋಗ್ ಫಾಲ್ಸ್ ಅಂತೂ ರಮಣೀಯ ದೃಶ್ಯ ರೀ. ಅಲ್ಲಿ ಅಂತೂ ನಾವು ಸಣ್ಣವರಿದ್ದಾಗ ನಮಗೆ ಫ್ಯಾಮಿಲಿ ಜೊತೆ ಟ್ರಿಪ್ ಹೋದಾಗ ಜೋಗ್ ಫಾಲ್ಸ್ನ ನೋಡ್ಕೊಂಡು ಬಂದಿದ್ವಿ ರೀ. ನಾವೆಲ್ಲ ಫುಲ್ ಕೆಳಗೆ ಡೌನ್ ಹೋಗಿ ಎಲ್ಲ ನೋಡಿ ಬಂದಿದ್ವಿ ರೀ. ಆದ್ರೆ ಈ ಸರಿ ಹಂಗಿಲ್ಲ ರೀ. ಇಲ್ಲೇ ಸ್ವಲ್ಪ ಎದುರಿಗೆ ಡೈರೆಕ್ಟಾಗಿ ವ್ಯೂ ಸಿಗಲಿ ಅಂಥೇಳಿ ಬ್ರಿಡ್ಜ್ ಎಲ್ಲ ಮಾಡ್ಯಾರ ರೀ. ನೀವು ಒಂದ್ಸರಿ ಅಂದ್ರೆ ಅಣ್ಣವ್ರು ಹೇಳ್ದಂಗೆ ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ ಹೇಳ್ಯಾರಲ್ರಿ. ಎಲ್ಲರೂ ಸಾಯೋದ್ರೊಳಗೆ ಒಂದ್ಸರಿ ಜೋಗದ ಗುಂಡಿನ ನೋಡಿ ಬರ್ರಿ, ಮಕ್ಳಿಗೂ ತೋರಿಸ್ಕೊಂಬರ್ರಿ, ಭಾಳ ಖುಷಿ ಆಗ್ತಾರು. ಭಾಳ ಮಸ್ತ್ ಐತಿ ಪ್ಲೇಸ್ ಜೋಗದ ಗುಂಡಿ. ರಾಜ ರಾಣಿ ರೋರೋ ರಾಕೆಟ್. ಆಮೇಲೆ ಮಳೆಗಾಲದಾಗ ಅವರ ಸಹೋದರಿಯರು ಸಹೋದರರು ಕೂಡ ಬರ್ತಾರ್ರಿ. ಆಮೇಲೆ ಅಲ್ಲಿ twenty four into seven common bill ಮೂಡೇ ಇರ್ತೈತಿ. ಜೋಗ್ ಫಾಲ್ಸ್ ನೋಡಿ ಭಾಳ ಖುಷಿ ಆಯ್ತು. ಎಲ್ಲ ಆಯಾಸ ಎಲ್ಲ ಜೋಗ್ ಫಾಲ್ಸ್ ನೋಡಿದ ತಕ್ಷಣನೇ ಮಾಯ ಆತ್ರಿ. ನಿಮಗೇನಾದರೂ ಈ ಸಿಗಂದೂರು ಚೌಡೇಶ್ವರಿ ಮತ್ತು ಬಳೆ ಪದ್ಮಾವತಿ ಆಮೇಲೆ ಜೋಗ್ ಫಾಲ್ಸ್ ಇವು ಮೂರು ಒಂದೇ ಪ್ಲೇಸ್ನ್ಯಾಗ ಇರೋದ್ರಿಂದ ಮಕ್ಕಳಿಗೂ ಎಂಟರ್ಟೈನ್ಮೆಂಟ್, ಆಮೇಲೆ ದೊಡ್ಡವರಿಗೂ ನೆಮ್ಮದಿ ತೋರುವಂತಹ ದೇವಿಯರ ದರ್ಶನ ಮಾಡ್ದಂಗೆ ಆಕೈತ್ರಿ. ನೀವು ಒಂದ್ಸರಿ ಈ ಒನ್ ಡೇ ಟ್ರಿಪ್ ಅಥವಾ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಒಂದು ಸಾರಿ ಹೋಗಿ ಭೇಟಿ ಕೊಟ್ಟು ದರ್ಶನ ಮಾಡ್ಕೊಂಡು ಬರ್ರಿ. ನಿಮಗೇನಾದರೂ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching this video.